Hi hello ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. Ashwini B farmer life channel subscribe ಮಾಡ್ಕೊಂಡು ವಿಡಿಯೋ ನೋಡಿರಿ, ಆದಷ್ಟು ಜನಕ್ಕೆ ಶೇರ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಬರ್ರಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಮಂತ. ಇಲ್ಲಿವರೆಗೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ ಎಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ರಾಯರು ಎಲ್ಲವನ್ನು ಕೊಟ್ಟು ನಿಮಗೆ ಕಾಪಾಡಲಿ ಅಂತ ಕೇಳ್ತಾ ಬರ್ರಿ ಸ್ಟಾರ್ಟ್ ಮಾಡೋಮಂತ. ಏನಂದ್ರೆ ನಂಗೆ ಒಬ್ಬರು ಸಿಸ್ಟ್ರಿಗೆ ಕಾಲ್ ಮಾಡಿದ್ದೆ ನಾನು ರಾಯರ ಬಗ್ಗೆ ಕೇಳಾಕ. ಅವರ ರಾಯರ ಅವ್ರಿಗೆ ಅನುಗ್ರಹ ಹೇಗೆ ಮಾಡಿದರು ಅಂತ ಹೇಗೆ ಕೇಳಾಕ ಅವರು ಎಲ್ಲವನ್ನು ಮುಂದಿನ ದಿನಗಳಲ್ಲಿ ಹೇಳ್ತನಂದಾರ. ತುಂಬ ಖುಷಿ ಆಯಿತು. Thank you so much ಅಕ್ಕ. ಮತ್ತು ನೀವು ಯಾರಾದರೂ ರಾಯರ ಬಗ್ಗೆ ಅನುಭವಗಳನ್ನ ಹಂಚ್ಕೊಳ್ಳೋರು ಇದ್ರಂದ್ರೆ ದಯವಿಟ್ಟು ನನಗೆ ಮೆಸೇಜ್ ಮಾಡಿ. ನಿಮ್ಮ ನಿಮಗೆ ರಾಯರು ಏನು ಯಾವ ರೀತಿ ಒಳ್ಳೆಯದನ್ನು ಮಾಡಿದರು, ಅನುಗ್ರಹ ಮಾಡಿದರು ಅಂತ ಹೇಳಿ ನನ್ನ ಜೊತೆ ಶೇರ್ ಮಾಡಿರಿ. ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ನೀವು ಕೂಡ ನಿಮ್ಮ ಧ್ವನಿಯನ್ನು ಕೇಳ್ಬೋದು. ಏನಂದ್ರೆ ಒಬ್ಬರು ಸಿಸ್ಟ್ರು ಅವರು ತುಂಬ ಕಷ್ಟಪಡ್ತಿರ್ತಾರೆ ಜೀವನದಾಗ. ಯಾಕಂದ್ರೆ ಅವ್ರ ಹಸ್ಬೆಂಡ ಸಿಕ್ಕಾಪಟ್ಟೆ ಏನಂದ್ರೆ ಕುಡಿದು ಕುಡಿದು ಎಲ್ಲ ಸಿಕ್ಕಾಪಟ್ಟೆ ಸಾಲ ಮಾಡಿಬಿಟ್ಟಿರ್ತಾರಂತ. ಏನು ದುಡ್ಡು ಉಳ್ಸಿರಂಗಿಲ್ಲ. ಆ ಕುಡಿಯಾಕನ ಅವ್ರಿಗೆ ದಿನ ದುಡ್ದು ಸಾಕಾಕಿರಂಗಿಲ್ಲ, ಅಷ್ಟೊಂದು ಕುಡಿತಿರ್ತಾರಂತ. ಕುಡಿದು ಕುಡಿದು ಹೆಲ್ತೆಲ್ಲ ಹಾಳಾಗಿ ತೀರ್ಕೋತಾರಂತ. ಆಮ್ಯಾಗ ಏನಾಕೈತಂದ್ರೆ ಅವ್ರದ್ದು ಹೊಲ ಒಟ್ಟು ಒಂದೇ ಎಕರೆ ಇರ್ತೈತಂತ ಹೊಲ. ಹಾಗಾಗಿ ಅಲ್ಲಿ ಕೂಡ ಚೆನ್ನಾಗಿ ಬೆಳೆ ಬರ್ತಿರಂಗಿಲ್ಲ, ನೀರು ಇರಂಗಿಲ್ಲ. ಅಲ್ಲಿ ಬೋರ್ವೆಲ್ ಕೊರೆಸಿದ್ರು ಅದಕ್ಕೆ ನೀರು ಇರಂಗಿಲ್ಲ ಅಂತ. ಹಾಗಾಗಿ ಬೆಳೆ ಕೂಡ ಚೆನ್ನಾಗಿ ಬರ್ತಿರಂಗಿಲ್ಲ. ಮತ್ತು ಸಿಕ್ಕಾಪಟ್ಟೆ ಸಾಲ, ಇಂಥದ್ರಾಗ ಮಗುಗೂ ಎಲ್ಲ ಸ್ಕೂಲು ಎಲ್ಲ ನೋಡ್ಕೋಬೇಕು. ಆದ್ರೆ ಅವ್ರಿಗೆ ಯಾರ ಸಪೋರ್ಟು ಇರಂಗಿಲ್ಲ, ತುಂಬ ಕಷ್ಟಪಡ್ತಿರ್ತಾರೆ. ಹಾಗಿರ್ಬೇಕಾದ್ರೆ ಅವರು ತುಂಬ ಅವರ ಊರಾಗನ ಒಂದು ದೊಡ್ಡ ರಾಯರ ಮಠ ಇತ್ತಂತ. ಹಾಗಾಗಿ ಅವರು ಮೊದಲೆಲ್ಲ ಹೋಗ್ತಿರಂತ. ಆದ್ರೆ ಅಷ್ಟೊಂದು ಮೊದಲು ಅವ್ರ ತವ್ರ ಮನ್ಯಾಗಿದ್ದಾಗ ಹೋಗ್ತಿರಂತ. ಆಮೇಲೆ ಆ ಗಂಡನ ಮನೆಗೆ ಹೋದ ಹೋದ್ಮ್ಯಾಲ ಅವ್ರ ಊರಾಗಿರೋ ರಾಯರ ಮಠಕ್ಕೆ ಯಾವಾಗೂ ಹೋಗಿರಂಗಿಲ್ಲಂತ. ಅವ್ರ ಊರಾಗೂ ಕೂಡ ದೊಡ್ಡದಾಗಿ ರಾಯರ ಮಠ ಇರ್ತದೆ ಅಂತ. ಆಕೆ ಯಾಕೆ ಅಷ್ಟೊಂದು ರಾಯರ ಕಡೆ ಇದನ್ನು ಮಾಡಿರಂಗಿಲ್ಲ. ಸೊ ಹಾಗಾಗಿ ಅವ್ರ ಮನೆ ದೇವ್ರು ಬೇರೆ ಆಗಿದ್ದರಿಂದ ಅಲ್ಲೇ ಹೋಗೋದು ಬರೋದು ಇಷ್ಟ ಮಾಡ್ತಿರ್ತಾರಂತ. ಸೊ ಹಾಗಾಗಿ ಸಿಕ್ಕಾಪಟ್ಟೆ ಕಷ್ಟ ಆಗ್ತಿರ್ತದೆ ಜೀವನಾನ ಹೆಂಗಪ್ಪ ಮುಂದೆ ಅನ್ನೋ ಪ್ರಶ್ನೆ ಬಂದಾಗ ಸಿಕ್ಕಾಪಟ್ಟೆ ಸಾಲ ಅದನ್ನೆಲ್ಲ ತೀರ್ಸಕ್ಕೆ ಅವರೆಲ್ಲ ಮನೆಗೆ ಬರ್ತಿರ್ತಾರೆ ಕೇಳಾಕ, ದುಡ್ಡು ಕೇಳಾಕ ಸಾಲ ತು ಕೊಟ್ಟವರು. ಮತ್ತು ಇನ್ನೇನು ಮಾಡೋಕೆ, ಹೆಣ್ಮಗಳು ಒಬ್ಬಳು ಆದ್ರೆ ಹೊಲದಾಗ ಏನೇ ಬೆಳೆ ಮಾಡ್ರು ಚೆನ್ನಾಗಿ ಬರ್ತಿರಂಗಿಲ್ಲ. ಹೀಗಾಗಿ ಯಾವುದೇ ರೀತಿ ಸಾಲ ಮುಟ್ಸೋಕೆ ಸಾಧ್ಯನೇ ಆಕ್ಕಿರಂಗಿಲ್ಲ. ಹಿಂಗಿರ್ಬೇಕಾದ್ರೆ ಆಕೆ ಏನು ಮಾಡೋದು ಅಂತೇಳಿ ಮುಂದೆ ಸಿಕ್ಕಾಪಟ್ಟೆ ಚಿಂತೆ ಆಗಿರ್ತೈತಿ. ಹಂಗಿರ್ಬೇಕಾದ್ರೆ ಹಂಗೆ ಆ ಮಕ್ಕಳು ತುಂಬ ಹಠ ಮಾಡ್ತಿರ್ತಾರೆ, ದೇವಸ್ಥಾನಕ್ಕೆ ಹೋಗೋಣ ಅಂಥೇಳಿ. ಹಂಗೆ ದೇವಸ್ಥಾನಕ್ಕೆ ಅನ್ನನ ಆಯಿತು ಹೋಗೋಣ ಅಂಥೇಳಿ ಕರ್ಕೊಂಡು ಹೋಗ್ಬೇಕಾರೆ ಆಕಿಗೆ ಗೊತ್ತಾಗಂಗಿಲ್ಲತ್ತ ಹೆಂಗೆ ರಾಯರ ಮಠಕ್ಕೆ ಹೋಗ್ತಾಳೆ. ಆ್ಯಕ್ಚುಲಿ ಆ ದೇವಸ್ಥಾನ ಹಾದಿ ಒಳಗನ ರಾಯರ ಮಠ ಇರ್ತದತ್ತ. ಆಕಿ ಸ್ಟೇಟ ಮಠದೊಳಗನ ಹೋಗ್ತಾಳಂತ. ಅಲ್ಲಿ ನಮಸ್ಕಾರ ಮಾಡ್ಕೊಂಡು ಯಾವುದೋ ದೇವ್ರ ಹತ್ರ ಹೋದರೂ ನಾವು ನಮ್ಮ ಕಷ್ಟನ ಹೇಳ್ಕೊತೀವಿ, ಹಂಗೆ ಹೇಳ್ಕೊತಾಳಂತ. ಹಿಂಗೆ ರಾಯರೇ ಹಿಂಗೆ ನಂಗೆ ಹಿಂಗೆ ಕಷ್ಟ ಆಗೈತಿ, ನೀವು ನೋಡ್ಕೋಬೇಕು, ಹೀಗೆಲ್ಲ ಕೇಳ್ಕೊಂಡು ದೇವರಿಗೆಲ್ಲ ಬಾಣ ಎಲ್ಲ ಮಾಡಿ ಕರ್ಪೂರ ಹಚ್ಚಿ ಬೆಳಗಿ ಮತ್ತು ಆರತಿ ಮಾಡಿ ವಾಪಸ್ ಬರ್ತಾರಂತ. ಆದ್ರೆ ಆಕಿಗೆ ಹಿಂಗೆ ನಾನು ರಾಯರು ಹೀಗೆಲ್ಲ ಮಾಡಿದ್ರೆ ಚಲೋ ಆಗ್ತತಿ ಹಿಂಗೆ ಏನು ತಲೆಯಾಗ ಇರಂಗಿಲ್ಲ, ಸುಮ್ಮನೆ ಬರ್ತಾಳೆ. ಹಂಗೆ ಬರೋಣ ಮತ್ತು ಮುಂದಿನ ದಿನಗಳನ್ನು ಹಂಗೆ ಅವ್ರ ಮನೆ ಹಂತಕಿನವರು ಹಂಗೆ ಹೋಗ್ತಿರ್ತಾರಂತ ಮಠಕ್ಕೆ. ಹಾಗಾಗಿ ಬಾ ಹೋಗುನು ನಾವು ಹೋಗುಣ ಬಾ, ಹಿಂಗೆ ರಾಯರಿಂದ ಭಾಳ ಚಲೋ ಆಗೈತೆ ನಮ್ಗೆ, ಹಿಂಗೆ ಹಂಗೆ ಹೇಳತನ ಆಕಿನೂ ಆಯ್ತು ಬರ್ತೀನಿ ನಡಿಯತ್ತೆ. ಪ್ರತಿ ಗುರುವಾರ ರಾಯರ ಮಠಕ್ಕೆ ಬರ್ತ ಬರಾಕತ್ತಾಳಂತ. ಹಂಗೆ ಬರಾಕತ್ತಾನ ಆಕಿಗೆ ಒಂದೊಂದು ಅಂದ್ರೆ ಆಕೆ ಏನಂದ್ರೆ ಕೆಲಸ ಮಾಡ್ತಿರ್ತಾಳಲ್ಲ, ಕೆಲಸ ಮಾಡಲ್ಲಿ ಸಂಬಳನ ಒಟ್ಟು ಜಾಸ್ತಿ ಮಾಡಿರಂಗಿಲ್ಲತ್ತ, ಕಡಿಮೆ ಸಂಬಳ ಕೊಡ್ತಿರ್ತಾರೆ. ಆಕೆ ಏನೋ ಒಂದು ಎರಡು ವಾರ ರಾಯರ ಮಠಕ್ಕೆ ಹೋಗತನ ಅವ್ರು ಇದ್ದಕ್ಕಿದ್ದಂತನ ಆಕೆ ಸಂಬಳ ಜಾಸ್ತಿ ಮಾಡಿಬಿಡ್ತಾರಂತ. ಮಕ್ಳ ಎಜುಕೇಷನ್ಗೆ ತುಂಬ ಹೆಲ್ಪ್ ಆಗತ್ತೆ ಅದು. ಹಾಗಾಗಿ ತುಂಬ ಖುಷಿ ಆಗಿಬಿಡತ್ತೆ. ಖುಷಿಯಾಗನ ನಂಗೆ ರಾಯರು ಈ ಥರ ಮಾಡಿದ್ರಲ್ಲ, ನಾನು ಯಾಕೆ ರಾಯರನ್ನ ಇಷ್ಟು ದಿನ ಪೂಜಿಸಲಿಲ್ಲ ಅಂದ್ಕೊಂಡು ಆಕೆ ಅವ್ರದ್ದೊಂದು ಪುಟ್ಟ ವಿಗ್ರಹ ತೊಗೊಂಡು ಹೋಗಿ ಮನ್ಯಾಗೂ ದಿನ ಪೂಜೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾಳತ್ತ. ಹಂಗೆ ಅಂದ್ಕೊಂಡು ಕೆಲಸನೂ ಚಲೋತಂಗೆ ಬರಾಕತ್ತೈತತ್ತ. ಆಕೆ ಏನೋ ಒಂದು ಹೊಲದಲ್ಲಿ ಬೆಳೆ ಮಾಡಿರ್ತಾಳೆ, ಅದು ಕೂಡ ಚೆನ್ನಾಗಿ ಲಾಭ ಬರುತ್ತೆ. ಲಾಭ ಬಂದು ಕೈ ತುಂಬ ದುಡ್ಡು ಬರ್ತಾವೆ. ದುಡ್ಡು ಬರೋಣ ಆಕೆ ಸಾಲ ಎಲ್ಲ ಹರ್ಕೋತಾಳೆ. ಹಂಗೆ ಒಂದು ಕ್ಷಣಕ್ಕಲ್ಲ, ಪ್ರತಿದಿನ ಅಂದರೆ ಒಮ್ಮೆ ಒಂದು ಒಂದೇ ದಿನದಾಗ ಒಂದು ಒಂದು ಸ್ವಲ್ಪ ದಿನದಾಗ ಹೋದ್ರೂಪಾಯಿನ ಹಿಂಗಂತಲ್ಲ, ದಿನ ದಿನ ಕಳ್ದಂಗೆ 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 ದೇವರ ಒಂದು ಅನುಗ್ರಹ ಆಗ್ತಿರ್ತೈತಲ್ಲ. ಹಾಗಾಗಿ ದಿನ ಆ ಥರ ಹೋಗೋದು, ಮಠಕ್ಕೆ ಹೋಗೋದು, ಹಿಂಗೆ ಕಂಟಿನ್ಯೂ ಆಗಿ ಹೋಗಕತ್ತಾಳೆ ಆಕೆ. ವರ್ಷ ಎರಡು ವರ್ಷ ಹಿಂಗೆ ಜಾಸ್ತಿನೇ ಆಗಿರ್ಬೋದು. ಸೊ ಹಾಗಾಗಿ ಹೋಗಿ ಹೋಗಿ ಆಕೆಗೆ ಮುಂದೆ ಚಲೋ ಬೆಳೆನೂ ಚಲೋ ಬರಾಕತ್ತ ರಾಯರ ಅನುಗ್ರಹದಿಂದ. ಆಕೆ ರಾಯರ ಅನುಗ್ರಹನ ಅಂತ ಹೇಳಿ ತಿಳ್ಕೊಂಡ್ಬಿಡ್ತಾಳೆ. ಏನು ರಾಯರಿಗೆ ಹೋಗೋಣ ಮಠಕ್ಕೆ ಹೋಗತನ ಆಕೆ ಜೀವನ ಕಂಪ್ಲೀಟ್ ಚೇಂಜ್ ಆಗಿ ಬರ್ತೈತಿ. ಚೆನ್ನಾಗಿ ಹೊಲದಾಗೂ ಬೆಳೆ ಬರ್ತೈತಿ, ಸಂಬಳನೂ ಹೆಚ್ಚಾಗ್ತೈತಿ. ಹಾಗಾಗಿ ಖುಷಿ ಆಗ್ತೈತಿ. ಮಕ್ಕಳ ಫೀಸೆಲ್ಲ ಚಲೋ ಸಾಲಿಗೆ ಹಚ್ಚಿರ್ತಾಳೆ, ಫೀಸೆಲ್ಲ ತುಂಬಿಕೊಂಡು ಅವ್ರು ಇದು ಸಾಲ ಎಲ್ಲ ಕ್ಲೀನ್ ಮಾಡ್ಕೋತಾಳೆ. ಮಾಡ್ಕೊಂಡು ಮುಂದೆ ಬೆಳೆ ಕಬ್ಬು ಈ ಥರ ದೊಡ್ಡ ದೊಡ್ಡ ಬೆಳೆ ಮಾಡಿ ಮಾಡ್ತಾಳೆ. ಸ್ವಲ್ಪ ನೀರಿನ ಪ್ರಾಬ್ಲಮ್ ಆಗತನ ಹೇಗೋ ಆಜು ಬಾಜುದವ್ರು ಸಹಾಯ ಮಾಡಿ ಚೆನ್ನಾಗಿ ನೀರೆಲ್ಲ ಹಾಸಿ ಸ್ವಲ್ಪ ಚೆನ್ನಾಗಿ ದುಡ್ಡು ಬರುತ್ತೆ. ದುಡ್ಡು ಬಂದು ಬರೋಣ ಬೋರ್ವೆಲ್ ಕೊರೆಸ್ತಾಳಂತ ಅವ್ರ ಹೊಲ್ದಾಗನ. ಬೋರ್ವೆಲ್ ಕೊರ್ಸಾನ ಚೆನ್ನಾಗಿ ನೀರು ಕೂಡ ಬರತ್ತೆ, ಬೋರ್ವೆಲ್ಲಿಂದ ಕೂಡ ಚೆನ್ನಾಗಿ ನೀರು ಬರುತ್ತೆ. ಹಾಗಾಗಿ ಮತ್ತು ಚಲೋ ಬೆಳೆ ಮಾಡ್ತಾಳೆ. ಮುಂದೆ ಎಲ್ಲ ಚಲೋನ ಬೆಳೆ ಎಲ್ಲ ಚಲೋನ ಬರಾಕತ್ತಾವ. ಹಂಗೆ ಆಕೆ ಪ್ರಗತಿ ಮುಂದೆ ಬರ್ಬರ್ತನ.